Welcome back to my channel. ಬನ್ನಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ನಮ್ದಂತೂ ರೂಟೀನ್ ಸ್ಟಾರ್ಟ್ ಆತ್ರಿ ಈಗ. ಇವತ್ತು ಆಸಿಫ ಇದಕ್ಕೆ ಹೋಗಲ್ರಿ. ಇವತ್ತು ಒಂದು ಗ್ಯಾರೇಜಿನ ಕೆಲ್ಸಕ್ಕೆ ಹೋಗಲ್ರಿ ಅವ್ನು. ಯಾಕಂದ್ರೆ ಇವತ್ತು ರಜೆ ಇರ್ತಂತ್ರಿ ಸೋಮವಾರಕ್ಕೊಮ್ಮೆ. ಹಾಗಾಗಿ ಮನ್ಯಾಗ ಅದಾನ ರೀ. ಜಲ್ದಿ ಎದ್ದಿಲ್ಲ ರೀ ಆರಿಫರು, ಈಗ ಎದ್ರಿ ಅವರು. ಟೈಮ್ ನೋಡ್ರಿ, 9:30 ಆತು. ಎದ್ದು ಕಸದ ಗಾಡಿ ಒಂದು ಬರುತ್ತಲ್ಲ ರೀ, ಕಸ ಹಾಕಿ ಬಂದು ಮುಖ ತಗೊಂಡು ಚಾ ಕಿಡಾಕತ್ತಾಳ್ರಿ ಆಕಿ. ಈಗ ನಾನು ಒಂದು ಸ್ವಲ್ಪ ದರ್ಗಾಕ್ಕೆ ಹೋಗಿ ಬಂದು ಚಾ ಕುಡಿತೀನಿ ರೀ. ಅಮ್ಮ ಜಳಕ ಮಾಡ್ತೀನಿ ಅಂದ್ರೆ ನೀರು ಹಾಕ್ತೀನಿ, ನೀರು ಕಾದ್ರಿ ಅವ್ರಿಗೂ. ಹಾಂ ರೀ, ಮೆಣ್ಸಿನ್ಕಾಯಿ ತುಂಬ ಸೋಸಾಕತ್ತದ್ಲ ಏನು ರೀ ಅವ್ರ ಅಜ್ಜಿ. ನೀರು ಹಾಕಾಕಂದ್ರೆ ಅವ್ರ ಅಜ್ಜಿಗೆ ನೀರು ಕಾದವು. ನನಗೆ ಗುಳಿಗೆ ತೊಗೋಬೇಕಲ್ರಿಪ್ಪ ಈಗ. ಖಾಲಿ ಹೊಟ್ಟಿಲಿ ಬೇರೆ ಇರ್ತಾವೆ, ನಾಷ್ಟ ಮಾಡಿದ್ಮೇಲೆ ಬೇರೆ, ಊಟ ಮಾಡಿದ್ಮೇಲೆ ಬೇರೆ. ಅಯ್ಯಪ್ಪ ಗುಳಿಗೆ, ನನಗೆ ಗುಳಿಗೆ ತೊಗೋಕಂದ್ರೆ ದುಸ್ತರ್ ಮೊದ್ಲು ಅನ್ನೇ ಮಾತು. ಇವು ತೊಗೋಬೇಕ್ರಿ ಈಗ ನಾನು. ಎಲ್ಲಾರಿಪ್ಪ ಚಹಾ ಬೇಡ ಅಂತಂದು ಹಾಲು ಬಿಸಿ ಮಾಡಿಕೊಟ್ಟಾಳ್ರಿ. ನಾವು ಈಗ ಸಂಗಿಗೆ ಹೋಗ್ಬೇಕ್ರಿ. ಅದು ಸಂಘನವ್ರು ಆರಾಮಿಲ್ಲ ಅಂದ್ರೆ ಕೇಳಂಗಿಲ್ಲ, ಇದಿಲ್ಲ ಅಂದ್ರೆ ಕೇಳಂಗಿಲ್ಲ, ಹೋಗ್ಲೇಬೇಕಾದ್ರೆ ಪ್ರತಿನಿಧಿ ನಾವು ಆಗ್ಬಿಡ್ತೀವಿಪ್ಪ ಒಂದಿಟ್ಟು. ಅದು ಯಾವಾಗ ಸಂಘ ಮಾಡಿ ಅವಾಗಿದ ಪ್ರತಿನಿಧಿ ನಾವು ಅದೀವಿ ರೀ. ಹಂಗಾಗಿ ಒಂದಿಷ್ಟು ಉಪ್ಪಿಟ್ಟು ಮಾಡುವಾಗ ಉಂಡು ಗುಳಿಗೆ ತೊಗೊಂಡು ಹೋಗ್ತೀನಿ ಅಂತ ಹೇಳಿ ಆ ರೀಪ ಮಾಡ್ಯಾಡ್ರಿ ಉಪ್ಪಿಟ್ಟಿಗೆ.
ಆಮ.
ಇನ್ನು ಇಲ್ಲೇ ಐತ್ರಿ ನನ್ನ ಗುಳಿಗೆ ಇದೆಲ್ಲ. ಯಾಕಂದ್ರೆ ಗುಳಿಗೆ ನಾಷ್ಟ ಮಾಡೇ ತೊಗೊಂತೀವ ಅಂದ್ರೆ ನಾ ಇಲ್ತಂದ್ರೆ ಅದು ಹಾಲು ಕುಡ್ದ ಮೇಲೆ ತೊಗೊಳಕತ್ತಿದ್ದೆ. ಸುಮ್ಮನೆ ಕುಂದ್ರ ಮನೆ ಉಪ್ಪಿಟ್ಟು ಮಾಡ್ತೀನಿ ಅಂದ್ಲ. ಹ್ಞೂ ಅಂದೆ, ಮಾಡಿಲ್ಲ ರೀ ಉಪ್ಪಿಟ್ಟು. ಒಂದು ಸ್ವಲ್ಪ ತಿಂದು ಸಂಗಿ ಹೋಗನ್ರಿ ಈಗ. ಅದ್ರೊಳಗೆ ನಮ್ಮ ಆಶಾ ಅಪ್ಪಾರು, ಸುಮನ, ಪರಿಣಯ, ನಮ್ಮ ಪರೀದ ಅಪ್ಪ ಎಲ್ಲರೂ ಕೂಡ ಅದೀವಿ ಈಗ. ಎಲ್ಲರೂ ಕೂಡ ಹೋಗೋದು. ಅವ್ರು ಇನ್ನೂ ಬಂದಿಲ್ಲ ರೀ ಈಗ. ಏ ಇದ್ರದ್ದು ಬಿಡ, ಇದು ಅಮ್ಮ ಗುಂಡು ಕಟ್ಕಚಾರ ಬಿದ್ದುತ್ತಂತೆ ಅನ್ಸರ ಎಲ್ಲ ಸರ್ದಾಗಿಂದ ಇದು. ಈಗ ಸಂಗಿಗೆ ಹೋಗಕತ್ತೀರಿ ನಾವು. ಅವ್ರು ತಾಜ್ನಗರಂತ ಅಲ್ಲೇ ಬರ್ತಾರೆ ನಮ್ಮ ಅಪ್ಪರು, ನಾನು ನಮ್ಮ ಪರಿದಾಪ ಹೋಗ್ತೀವಿ ಈಗ. ಅದು ಎಲ್ಲಿ ಕಲ್ಮೇಶ್ವರ ಓಣಿರಿಪ್ಪ, ಅದೊಂದು ದಾಟಿ ಹೋಗ್ಬೇಕು. ಈ ಬಿಸಿಲು ನೋಡಂಗೆ ಆಗಲ್ತು ನನ್ನ ಕಣ್ಣು. ಓಮ ಹಾರಿಪ್ಪ ಏನಂತ ಏನಾರಿಪ್ಪ ಹೋಗಿ ಬರ್ಲಾ? ಹಾಂ, ಇಲ್ಲಿ ಸಂಗಿ ಬಂದಿ ನೋಡ್ರಿ. ಸಂಗಿ ಬಂದು ಈಗ ಹಂಗೆ ಹುಬ್ಳಿ ಕರ್ಕೊಂಡು ಹೊಂಟ್ಬಿಡದ್ರಿ ಇವ್ರನ್ನ. ನೋಡಲ್ ಮತ್ತೆ ಅದ್ರೊಳಗೆ ಹೇಳ್ಬಾರ್ದು, ಹೆದ್ರಿಕ್ ನೋಡ. ಹಿಂಗ ಇಲ್ರಿ ಅಪ್ಪ, ಹೆದ್ರಿಕ್ರಿ. ಯವ್ವ ಇಲ್ಲ, ಬರ್ತೀನಿ ತಡ್ರಿ ಅಪ್ಪ. ಹಾಂ, ನಡ್ರಿ ಹೋಗ ನಡ್ರಿ. ಬಂದಿರಿ ಈಗ ಮನೆಗೆ ಬಂದು ಅಲ್ಲಿ ಆಸ್ಪತ್ರೆಗೆ ಹೋಗ್ಬೇಕಂತ ಮಾಡಿದ್ರಿ. ಹಂಗಾರೆ ನಾನು ಅದೇನೋ ಇವತ್ತು ಸೋಮವಾರ ಅಲ್ರಿ ಗದ್ಲಿರೋದೆ ಅಂತ ಮಧ್ಯಾಹ್ನ ಮೇಲೆ ಬರ್ರಿ ಅಂತಂದ್ರೆ ನಮ್ಮಪ್ಪ. ಮನೆಗೆ ಬಂದಿರಿ. ಬಂದು ನಮ್ಮ ಉಳಿತಾಯ 10-10 ರೂಪಾಯಿ ತುಂಬಿದ್ದೀವಿ ನಾವು. ಅದು ಸಂಘ ಎಲ್ಲ ಕ್ಲೋಸ್ ಮಾಡ್ಕೊಂಬಿಟ್ಟಿವಿ ನಾವು, ಬೇಡ ಅಂತ ಅಂದು. ಅದೊಂದು ಸ್ವಲ್ಪ ದುಡ್ಡು ಬಂತ್ರಿ ನನಗೀಗ ಒಮ್ಮಕ್ಳೆ. ಅಮ್ಮ ಏನು ಅನ್ನಕತ್ತಾರ, ಹುಡುಗರಿಗೆ ಬುಗುಡಿ ತಾಲೂಕು ಇಲ್ಲ ರೀ ಆರಿಪಾಗ್ರಿ, ರೊಕ್ಕ ಇದ್ದು ಅಂದ್ರೆಲ್ಲ ನಿಮ್ಮ ಕೈಯಾಗ ಉಳಿಯಂಗಿಲ್ಲ, ಅವನಾರು ತೊಗೊಂಬರ್ನ ಅನ್ನಕತ್ತಾರೆ. ಹ್ಞೂ ಅಂತಂದು ಹೋಗಕತ್ತೀವಿ ರೀ. ಮತ್ತು ಆರಿಪ ಇನ್ನೊಂದು ಏನೋ ಹೇಳತ್ತಾಳ್ರಿಪ್ಪ, ಒಟ್ಟು ಅದೊಂದು ನೋಡೋಣ. ಏನೋ ಬಿಸ್ನೆಸ್ ಅಂತಂದು ಏನೋ ಹೇಳಕತ್ತಾಳ, ಏನೋ ಬಿಸ್ನೆಸ್ ಮಾಡ್ಬೇಕಂತಂದು. ಏನು ಬಂಗಾರ ಹೊತ್ಕೊಂಬರ್ತಾಳೆ ಬಿಸ್ನೆಸ್ ಮಾಡೋಕೆ, ಬೆಳ್ಳಿ ಹೊತ್ಕೊಂಬರ್ತಾಳೆ ಗೊತ್ತಿಲ್ಲ. ನೀವು ಬಂದ್ರೆ ಬಾಮ ಅಂತ ಅನ್ನಕತ್ತಾಳ್ರಿ. ಆಯ್ತು ನಡಿವ ಅಂತಂದು ಹೇಳಿ ಈಗ ಹುಬ್ಳಿಗೆ ಹೋಗಕತ್ತೀನಿ. ನನಗೆ ಆರಾಮಿಲ್ಲ ಅಂತಂದ್ರೆ ಮತ್ತೆ ಆಕೆ ಸಂಬಂಧ ಈಗ ಹೋಗಕತ್ತೀನಿ ನೋಡ್ರಿ ನಾನು. ಅಮ್ಮಮ್ಮ ಹೋದ್ರ ಮುಂದಕ್ಕೆ ಈಗ ಇಲ್ಲ ಏನ?
ಇಲ್ಲ.
ಹಾಂ ನಡಿ ಹೋಗೋಣ ನಡಿ. ಹಾಂ ಕದ ಮುಚ್ಚಮ್ಮ. ಹಬ್ಬಕ್ಕೆ ಫೋನ್ ಹಚ್ಚಿದ್ದೆ ಬರ್ರಿ ಅಂತಂದು ಹ್ಞೂ ಅಂತಾರ ತಡಿ, ಅವ್ರನ್ನ ಕರ್ಕೊಂಡು ಹೋಗೋಣ ಬಾ. ಬಲ್ಲಿ ಬಾ, ಟವಲ್ ಹಚ್ಚಾಕ ಇಟ್ಟು ಬಾ ನೀನು, ಮತ್ತೆ ಬಿಟ್ಟ ಬರ್ತಿದ್ದೆ. ಕದ ಮುಂದಕ್ಕೆ ಮಾಡ್ಕೊಂಬ. ಇಲ್ಲಿ ನಾವು ಗ್ಲಾಸ್ ಹೌಸ್ ಕಡೆ ಬಂದಿರಿ. ಇದು ಗ್ಲಾಸ್ ಹೌಸ್ ರೀ, ಇದು ಈ ಕಡೆ ಐತಿ. ಇಲ್ಲ ನಾವು ಭಾಳ ಸಲ ಬರ್ತಿದ್ವಿ ನಾವು ಗ್ಲಾಸ್ ಹೌಸ್ ಅಡ್ಗೆ ಕಟ್ಕೊಂಡು ಅಡ್ಗೆ ಕಟ್ಕೊಂಡು. ನಾವು ಮೊನ್ನೆ ಇದಕ್ಕೆ ಬಂದಿಲ್ಲ ಐತದಿಲ್ರಿ ಅದು ಹಾಲ್ ರೀ ಅಮ್ಮ. ಈ ಕಡೆ ಬಾಜುನ ಐತ್ರಿ ಅದು. ಜೀ ಕನ್ನಡದ ರಿಯಾಲಿಟಿ ಶೋನೇನ ಅಡ್ವರ್ಟೈಸ್ಮೆಂಟ್ ಮಾಡಕ್ ಬಂದಲ್ರಿ ಅವ್ರು. ಅದು ಬಂದಾಗ ಹೌದು, ಆ ಕಡೆ ರೋಡ್ ಎಲ್ಲ ಮಾಡಾಕತ್ತಾರಲ್ಲಮ್ಮ.
ಇದ
ಹಾ ಇಲ್ಲಿ ಬಂತ ನೋಡ್ರಿ ಹಾಲು.
ಈಗ ಆರ್ಮಿ ಸಿಕ್ತಿ.
ಹಾ ಒಂದ್ಸಲ ಮದ್ವಿ ಬಂದಿಲ್ಲಿ ನಾನಮ್ಮ ಈ ಹಾಲಿಗೆ.
ಹಾಕ್ಯಾಕೊಂಡಿಲ್ಲ.
ಹಾ ನಾವು ನಮ್ಮವ್ರ. ಹಾ ಇಲ್ಲಿ ನೋಡ್ರಿಪ್ಪ, ನಾವು ಇದಕ್ಕೆ ಬಂದಿವ್ರಿ. ಎಲ್ಲಿ ಅಂದ್ರ ಬಟ್ಟೆ ಅಂಗಡಿ ಬಂದಿವ್ರಿ ನಾವಿಲ್ಲಿ. ಅದ್ರ ನೀವು
ವ್ಯಾಪಾರ ಮಾಡ್ತೀರಿ, ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತೀರಿ, ಮಾರೋರು ಇದ್ರೆ ನಮ್ಮ ಅಂಗಡಿಗೆ ವಿಸಿಟ್ ಮಾಡಿರಿ. ಎಲ್ಲ ಹೋಲ್ಸೇಲ್ನಲ್ಲಿ ಕೊಡ್ತೀವಿ ರೇಟ್. ಇದೇ ಬಂಡಲ್ ಟು ಬಂಡಲ್ ತೊಗೋಬೇಕಾಗತ್ತೆ. ಎಲ್ಲ ಬಂಡಲ್ ಟು ಬಂಡಲ್ ತೊಗೊಂಡು ನೀವು ಮಾರ್ಬೋದು. ಚಲೋ ರೇಟ್, ಕಡಿಮೆ ರೇಟ್ನಾಗ ಕೊಡ್ತೀವಿ.
ಇಲ್ಲಿ ನೋಡ್ರಿ, ನಾವು ಎಲ್ಲ ತೊಗೊಂಡಿವ್ರಿ ಈಗ. ಆರಿಫ್ ಒಂದು ಆಸೆ ಈಡೇರ್ತಿವತ್ತ. ಆಕಿ ನನಗೊಂದು ತಿಂಗಳು ಅಲ್ರಿ, 2 ತಿಂಗಳು ಆತನ ಈಗ ನನ್ನ ಗಂಟು ಬಿದ್ರಿ ಆಕಿ. ಹಾಗಾಗಿ ಆಯ್ತವಾ, ಯಾಕದ ನೀನು ಇದು ಮಾಡ್ಕೊಂತೀಯ ಇರ್, ನೀನು ನಮ್ಮ ಇದಕ್ಕೆ ಆಗ್ಬೇಕಂತ ನೀನು ಮಾಡ್ತಿ ಇರೋಲ್ದಾಕ ಅಂತ ಅಂದು ತೊಗೊಂಡಿವ್ರಿ ಈಗೆಲ್ಲ. ಈಗ ಬಂದಿರಿ ನಾವು ಮನೆಗೆ ಬಂದು ಹೊಟ್ಟೆ ಹಸ್ವಾಗೈತ್ರಿಪ್ಪ, ಊಟ ಮಾಡಾಕತ್ತೀರಿ. ಊಟ ಮಾಡಕತ್ತೀವಿ. ಅರಿಪ ಸೀರೆ ತೆಗ್ಯಾಕತ್ತಾಳ್ರಿ, ತೆಗಿಲ್ರಿ ಆಕಿ ಮೊದಲು. ಆಕಿ ಭಾಳ ದಿನದ ಆಸೆ ಇತ್ತಿರೋದು ವ್ಯಾಪಾರ ಮಾಡೋದು. ಮತ್ತು ವ್ಯಾಪಾರ ಮಾಡ್ರಲ್ರಿ ಇವ್ರು, ಹಂಗಾಗಿ ಬರೀ ವ್ಯಾಪಾರದವ್ರ ತಲ್ಯಾಗ ರೀ. ನಮ್ಮ ಆಸಿಪನ ಹಂಗೆ ರೀ, 10 ರೂಪಾಯಿ ಹಾಕಿದ್ರೆ 20 ರೂಪಾಯಿ ರೊಕ್ಕ, 20 ರೂಪಾಯಿ ಬರೀ ಅದಾರ ರೀ ಅವ್ನ ತಲೆ ಒಳಗೆ. ನನಗೆ ಗಾಯತ್ರಿ ಶಾಲೆಗೆ ಹಚ್ಚಿದ್ವಲ್ಲ ರೀ, ಮೇಡಮ್ ಅವ್ರು ಹೇಳ್ತಿದ್ರು ನೋಡ್ರಿ, ಅವ್ನು ಬರೀ ವ್ಯಾಪಾರ ರೀ ಅವ್ನ್ದು ತಲೆ ಒಳಗೆ ಅಂತೇಳಿ ಅಂದ್ರಿ. ನೋಡಿ ಸೀರೆ ರೀ ಆರಿಪ,
ಇಲ್ಲ ನೋಡಿಲ್ಲ ಅಸಲಿ.
ಅಸಲಿ ಸೀರೆ ಅಲ್ಲಿ ಅದಾವ, ಅಸಲಿ ಸೀರೆ ಅಲ್ಲಿ ಅದಾವ ಅಂತ್ರಿ. ಏನೋ ನನ್ನ ಮಗಳು ಒಂದು ತಲೆ ಒಳಗೆ ಹೋಗಿಸ್ಕೊಂಡು ಇದನ್ನ ಮಾಡಣ್ಮ ಅಂತ ಅಂದು ಮಾಡಾಕತ್ತಾಳ ಫ್ರೆಂಡ್ಸ.
ಇದು ಮೀಶೋದೊಳಗ ನೋಡಿನಿ.
ನಮ್ಮ ಆರಿಪ ಇದನ್ನ ಮಿಶೋದೊಳಗೆ ನಿಜವಲ್ರಿ ಈಗೇನೇ.
ಇದು ಮೀಶೋದೊಳಗ ಇದು ನಾನು ನೋಡಿದೆ, ಇದು 1200 ರೂಪಾಯಿ, 1300 ರೂಪಾಯಿ.
ಹ್ಞೂ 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 ಹ್ಞೂ
ಅಂದ್ರ ಹೈಯೆಸ್ಟ್ ಬೆಸ್ಟ್ ಕ್ವಾಲಿಟಿವು 15 ರೂಪಾಯಿ ಅದಾವ. ಲೋ ಕ್ವಾಲಿಟಿವು 400, 500 ಅದಾವ.
ಹಂಗದ ನಾವು ಚಲೋ ತೊಗೊಂಬಂದೀವ್ರಿಪ್ಪ.
ಹಾ, ಒಳ್ಳೆ ಕ್ವಾಲಿಟಿ ಅದಾವ ಇವು.
ಹ್ಞೂ ನೋಡ್ರಿ ಮಸ್ತ್ ಅದ ರೀ ಅವು.
ಕಲರ್ ಕಲರ್ ಎಲ್ಲ ಕಲರ್ ಸಿಗ್ತಾವ.
ಹ್ಞೂ
ಅದ ಇದು ಕಲರ್, ಇದು ಕಲರ್ ಭಾಳ ವೈರಲ್ ಆಗೈತಿ ಇದು.
ಹ್ಞೂ ವೈರಲ್ ಅದಲ್ಲ ಅವು.
ಇದೊಂದು ಇದೊಂದು
ಹಾಂ ಅದು ಆ ಸೀರೆ ನೋಡಿದ್ದೆ ನಾನು. ಹಾಂ ಹೌದು.
ಫುಲ್ ವೈರಲ್ ಅದ ಇವು.
ಹ್ಞೂ
ಫುಲ್ ಆಲ್ ಕಲರ್ ಸಿಗ್ತಾವ ಇದ್ರೊಳಗೆ.
ಹ್ಞೂ.
5 ಕಲರ್ ಬರ್ತಾವ ಅದ.
4.
4 5
ಹ್ಞೂ, 5 ಕಲರ್ನಾ?
ಅದ. ಇದು ಬೇರೆ ಐತಿ, ಇದು ಬೇರೆ ಐತಿ.
ಹ್ಞೂ, ಹೊಳ್. ಹ್ಞೂ ಹ್ಞೂ
ಅದ 5 ಕಲರ್.
ಹ್ಞೂ. ನೋಡಿರಿ, ಇಷ್ಟು ಸೀರೆ ತೊಗೊಂಬಂದೀವ್ರಿ ಇವತ್ತು.
ಇವು ಮತ್ತೆ ಕುಂದನ್ ಇದ್ದಿದ್ದು ಇದು ಇವು.
ಹ್ಞೂ, ಎಲ್ಲ ಸ್ಟೋನ್ ವರ್ಕ್ ಅದಾವ್ರಿ ಇವು. ಇಲ್ಲಿದ್ವು ಸ್ಟೋನ್ ವರ್ಕ್ ಅದಾವ್ರಿ ಅವು ದಡಿ ಎಲ್ಲ.
ಸ್ಟೋನ್ ವರ್ಕ್ ನೋಡ್ರಿಪ್ಪ. ಯಾವ್ದಾರ ಬೇಕಂತಪ್ಪ ಅಂತಂದ್ರ
ಇವು ನೋಡ್ರಿ, ಬಿಗ್ ದಡಿವ್ರಿ ಇವು, ದೊಡ್ಡ ದಡಿ ಇವು ಸೀರೆ.
ಇವು ವರಮಹಾಲಕ್ಷ್ಮಿಗೆ ಎಲ್ಲಾರು ಹಾಕೊಂತಾರಲ್ರಿ ಇದು ಇವಾಗ ಹಬ್ಬಕ್ಕೆ.
ಮೆತ್ತಗದವ್ರಿ, ಮಸ್ತ್ ಅದ ನೋಡ್ರಿ ಸೀರೆ ಅವು. ಹೌದಲ್ಲ?
ಅದ ಇದು ಸೂಪರ್ ಐತಿ.
ಹ್ಞೂ, ಚಂದ ಐತಿ. ಇದು ಒಂದೆರಡು ಪೀಸ್ ಇವು. ಇದಂತೂ ಎಷ್ಟು ಚಂದ ಐತೆ ಅಂದ್ರೆ ಇದು ಭಾಳ ಸ್ಮೂತ್ ಐತಿ ನೋಡ್ರಿ ಇದು.
ಇದ್ರ ಜೊತೆ ಇದು ಬ್ಲೌಸ್.
ಬ್ಲೌಸ್ ಅದ, ಆಮೇಲೆ ಅದ್ರ ಜೊತೆ ಅದು ಬ್ಲೌಸ್. ಬುಗುಡಿ ತರ್ಬೇಕು, ನಾನು ತಾಲೂಕು ತರ್ಬೇಕಂತೇ ಹೋಗಿದ್ದೆ ನಾನು ಹೊರಗೆ ಹೋಗ್ಬೇಕಾದ್ರೆ. ನಾನು ಈಕಿ ಹೇಳಿದ್ಲು, ನನಗೆ ಗೊತ್ತಾತ್ರಿ ನಮ್ಮ ಮಾರಿಪಿ ಇವತ್ತು ನನ್ನ ಕೈ ಬಿಡಂಗಿಲ್ಲ ಅನ್ನೋದು ಗೊತ್ತಾತು. ಯಾಕಂದ್ರೆ ಆಕಿ ನನಗೊಂದು ತಿಂಗಳದ ಮ್ಯಾಲೆ ಆಗಿತ್ತು ನನಗೆ ಆಕಿ ಗಂಟು ಬಿದ್ದು. ಈಗ ನನ್ನ ಕಡೆ ಇಷ್ಟು ರೊಕ್ಕ ಬಂದವ ಅಂತ ಹೇಳಿದ್ರೆ ಆಕಿ ಕೇಳ್ತಾಳ್ರಿ, ಕೇಳಿಲ್ಲ ಆಕಿ. ಬೇಡಮ್ಮ ನನಗೆ ಈಗ ಬುಗುಡಿ ಬೇಡ, ತಾಲೂಕು ಬೇಡ, ನೀ ಇದನ್ನು ಮಾಡ್ಬಾ ಅಂತಂದು ಹೇಳಿಲ್ಲ, ಕೊಡಿಸ್ಬಾ ನನಗೆ ಇವನ ಅಂತಂದು ತೊಗೊಂಬಂದೀವಿ ರೀ. ನಿಮ್ಗೆ ಏನ್ರ ಬೇಕು ಅಂತ ಹೇಳಿದ್ರೆ ವಾಟ್ಸಪ್ ನಂಬರ್ ಕೊಡ್ತೀವಿ ರೀ ನಾವು. ಆದರೆ ಸ್ವಲ್ಪ ಅದು ಯಾವಾಗ ಹೇಳ್ತಾನೆ ಕೇಳಿರಿ. ವಾಟ್ಸಪ್ ನಂಬರ್ ಈಗ ಕೊಡಂಗಿಲ್ಲ ರೀ, ನಾಳೆ ವಿಡಿಯೋದಾಗ ಅಥವಾ ನಾಡ್ದು ವಿಡಿಯೋದೊಳಗೆ ಹೇಳ್ತಾಳ್ರಿ ಆಕಿ. ಅಂದ್ರೆ ನಾವು ಏನು ನೋಡ್ಬೇಕಲ್ರಿ, ಯಾವ್ದು ಕೊಡಬೇಕು ವಾಟ್ಸಪ್ ನಂಬರ್ ಅಂತ ಹೇಳಿ ನೋಡ್ಕೊಂಡು ಅದು ಕೊಡ್ತೀವಿ. ನಿಮ್ಗೆ ಯಾವುದಾದ್ರೂ ಆಸಕ್ತಿ ಉಳ್ಳೋರು, ನೀವು ಸೀರೆ ಪ್ರಿಯರ್ ಇದ್ದವ್ರು ಇದ್ರಂದ್ರೆ ನೀವು ತೊಗೋಬೋದ್ರಿ. ಮಸ್ತ್ ಮಸ್ತ್ ಅದಾವ ನೋಡ್ರಿ ಸೀರೆ ಅಂಕರ, ಅಷ್ಟು ಚಂದ. ನಾವಂತೂ ಸೀರೆ ಉಡ್ತೀವಲ್ರಿ, ನಮಗಂತೂ ಎಲ್ಲವೂ ಚಂದನ ಕಾಣಕತ್ತಾವ್ರಿ.
ಒಂದು ಕೊಡಲ್ಲ ಇದ್ರೊಳಗೆ
ಹಾಂ, ಒಂದು ಕೊಡಂಗಿಲ್ಲ ಯಾರಿಗೆ? ಕಸ್ಟಮರ್ಗೆ?
ನಿಮಗ ನಿಮಗ ಒಂದು ಕೊಡಲ್ಲ, ಎಲ್ಲ
ನನಗೆ ನನಗೆ ಬೇಡ ಇವ, ನನಗೆ ಎದಕ್ಕೆ ಬೇಕೈತಿ ನನ್ನ ರೊಕ್ಕ ಅಷ್ಟು ನನಗೆ ಜಮಾ ಮಾಡ್ಕೊಂಡು ನೀನು.
ಕಸ್ಟಮರ್ಸ್ಗೆ ಏನೇನು ರೊಕ್ಕ ನಿಂಗೆ ಬರ್ತಾವ ತಗೋ.
ಹ್ಞೂ,
ದೇವ್ರ ಕಣ್ ತೆಗಿಲಿ, ಜನರ ಕಣ್ ತೆಗಿಲಿ.
ಅದ ಅಂತೀನಿ.
ಇಲ್ಲಿ ನೋಡ್ರಿ, ಇಲ್ಲಿ ಇವು ಸ್ಯಾರಿ ಇವು ಮೀಶೋದೊಳಗೆ ಅಂಕರ ಫುಲ್ ಟ್ರೆಂಡ್ ನಡ್ದೈತ್ರಿ ಇವಾಗಿದ್ದ ಸ್ಯಾರೀಸ ಇದು ರೀ. ಆಮೇಲೆ ಇದ್ರೊಳಗೆ 5 ಕಲರ್ ಬಂದಿದಾವೆ ರೀ. ಇದೊಂದು ಕಲರ, ಆಮೇಲೆ ಇದೊಂದು ಕಲರ್ ಬಂದೈತಿ, ಮತ್ತು ಇದೊಂದು ಕಲರ್ ಬಂದೈತ್ರಿ. ಎಲ್ಲ ಫೋಟೋ ಸೇಮ್ ಅದ ರೀ, ಆದ್ರೆ ಇಲ್ಲಿ ಏನದಾವ ನೋಡು, ಇವು ಕಲರ್ ಎಲ್ಲ ಚೇಂಜ್ ಚೇಂಜ್ ಅದಾವ ರೀ. ಆಮೇಲೆ ಇದೊಂದು ಕಲರ್ ಬಂದೈತ್ರಿ. ಇದಂಕರ ಫುಲ್ ಸಖತ್ ಕಾಣ್ತೈತೆ ನೋಡ್ರಿ ಇದು. ಆಮೇಲೆ ಇದು ರೀ, ಇದೈತೆ ನೋಡ್ರಿ ಇಲ್ಲಿ, ಇದು ಸ್ಯಾರಿ ರೀ.
ಆಮೇಲೆ ಇದು ನೋಡ್ರಿ ಇಲ್ಲಿ, ಇದು ಸ್ಯಾರಿ ಪ್ರೈಸ್ ಬಂದುಬಿಟ್ಟು 800 ರೂಪಾಯಿ ರೀ. ಆಮೇಲೆ ಇದ್ರೊಳಗೆ ಒಳ್ಳೆ ಕ್ವಾಲಿಟಿ ಐತ್ರಿ. ಆಮೇಲೆ ಏನು ರಿಟರ್ನ್ ಮಾಡೋ ಹಂಗನ ಬರಲ್ಲ ರೀ, ಆ ರೀತಿ ಬರ್ತೈತಿ ನಿಮಗೆ. ಸಖತ್ತಾಗೈತ್ರಿ. ಇದೊಂದು ಕಲರ್ ಐತಿ, ಇದೊಂದು ಕಲರ್ ಐತಿ, ನೋಡ್ಬೋದು ನೀವು. ಕರೆಕ್ಟಾಗಿ ನೋಡ್ಕೊರಿ. ನಿಮಗೆ ಸ್ಯಾರಿ ಬೇಕು ಅಂತಂದ್ರೆ ಒಂದು ಕಮೆಂಟ್ ಹಾಕ್ರಿ, ನಾನು ನಂಬರ್ ಬೇಕಂದ್ರೆ ಕೊಡ್ತೀನಿ. ಇದು ನೋಡ್ರಿ ಇಲ್ಲಿ, ಇದು ರೀ. ಆಮೇಲೆ ಇದೊಂದು ರೀ, ಈ ವೈಟ್ ಸೀರೆ ಇದ್ರೊಳಗೆ ಬಂದ ರೀ. ಆಮೇಲೆ ಇದು ರೀ, ಇವು ಸ್ಯಾರಿ ನೋಡ್ರಿ ಇಲ್ಲಿ, ಇವು ಅಷ್ಟು ಮೆತ್ತಗಂದ್ರೆ ಮೆತ್ತಗದಾವ್ರಿ. ಆಮೇಲೆ ಇದ್ರೊಳಗೂ ಒಂದು ಐದಾರು ಕಲರ್ ಅದಾವ್ರಿ. ಅದೇ ಇದೊಂದು ಕಲರ್ ಬಂದೈತೆ ರೀ, ಇದೊಂದು ಕಲರ್, ಇದೊಂದು ಕಲರ್, ಆಮೇಲೆ ಇದೊಂದು ಕಲರ್, ಮತ್ತು ಇದೊಂದು ಕಲರ, ಇದೊಂದು ಕಲರ್ ಬಂದೈತ್ರಿ. ಮತ್ತು ಇದೊಂದು ಕಲರ, ಆಮೇಲೆ ನೀಲಿದ ರೆಡ್ ಬಾರ್ಡ್ರ್ ಬಂದೈತೆ ನೋಡ್ರಿ ಇದ್ರದ್ದು. ಇದು ಇದು ಮಸ್ತ್ ಐತಿ. ಆಮೇಲೆ ಇದೊಂದು ರೀ. ಮತ್ತು ಇದ್ರದ್ದು ಪ್ರೈಸ್ ಬಂದುಬಿಟ್ಟು 700 ರೂಪಾಯಿ ರೀ. 700 ರೂಪಾಯಿ ನೋಡ್ಬೋದು ನೀವು ಇಲ್ಲೇ ಕರೆಕ್ಟಾಗಿ ನೋಡ್ಕೋರಿ. 700 ರೂಪಾಯಿ ಪ್ರೈಸ್ ಇದು. ಇದು ಯಾರಿಗಾದ್ರೂ ಬೇಕು ಅಂತಂದ್ರೆ ನಮಗೊಂದು ಕಮೆಂಟ್ ಹಾಕ್ರಿ, ನಾನು ನಂಬರ್ ಕೊಡ್ತೀನಿ. ಪಟ ಪಟ ಅಂತ ಹೇಳಿ ತಗೋರಿ, ಪಟ ಪಟ ಅಂತ ತಗೋರಿ. ಇಲ್ಲಂತಂದ್ರೆ ನಾ ಉಳ್ಕೊತೀನಿ, ಇಲ್ಲದ ನಮ್ಮ ಮಮ್ಮಿ ನನಗೆ ಮಾಡ್ತಾರೆ ಮಾರಿ ಹಬ್ಬ ಇಲ್ಲತ್ತಂದ್ರೆ. ಹಾಗಾಗಿ ರೀ, ಒಂದು ಸಣ್ಣ ಬಿಸ್ನೆಸ್ಲಿಂದ ದೊಡ್ಡ ಬಿಸ್ನೆಸ್ ಆಗಲಿ ಅಂತ ಹೇಳಿ ಎಲ್ಲರೂ ಆಶೀರ್ವಾದ ಮಾಡಲಿ ರೀ, ಮಾಡಿರಿ.
ಮಾಡ್ತಾರೆ ತಗೋ, ಮಾಡ್ತಾರೆ. ಮಾಡ್ತಾರೆ. ಅದಕ್ಕೆ ಆಕಿನ್ನೂ ಭಾಳ ಭಾಳ ಇದು ಮಾಡಾಕತ್ತಿಲ್ಲ, ನನ್ನ ಕಡೆ ದುಡ್ಡು ಇಲ್ವಾ, ನಾನು ಇಷ್ಟ ಕೊಡ್ಸಕ್ಕೆ ಅಂತಂದು ಇಷ್ಟ ನಾನು ತೊಗೊಂಡೆ ರೀ ಇವನ್ನ. ಮತ್ತು ಅವು ಎರಡು ಟೂ ಪೀಸ್ ಇದು ಎರಡು ಸಾರಿ ಇದ್ವು.
ಇವು ರೀ.
ಇವು ಚೆನ್ನಾಗಿದ್ದು ರೀ ಬಟ್ಟೆ ಇವು. ಇದಂತೂ ಮಸ್ತ್ ಐತ್ರಿ ಇದು.
ಫುಲ್ ಮೆತ್ತಗಂದ್ರೆ ಮೆತ್ತಗೈತ್ರಿ ಇದು.
ಇದು ರೀ, ಇದೊಂದು ಅದೊಂದು ಕೆಳಗಿದ್ದು ಅಂತ ತೊಗೊಂಡು ಮತ್ತೆ.
ಇದ್ರ ಜೊತೆ ಇದ್ರದ್ದು ಬ್ಲೌಸ್ ರೀ.
ಬ್ಲೌಸ್ ಅದು.
ಚಾ ಕುಡಿಯತ್ತೆ ಮಮ್ಮಿ?
ಚಹಾ ಕುಡಿಯಕತ್ತೀನಿ ಇವ. ಹುಬ್ಳಿ ಒಳಗೆ ಎಲ್ಲಿ ಅಡ್ಡಾಡಿಲ್ಲ, ಅಷ್ಟ ಒಂದ ಅಂಗಡಿ ಹೋಗಿ ಒಂದ ಹಿಂಗೆ ಬಂದೀವಿ ಅಂದ್ರೆ ಸುಸ್ತು ಹಾಕತ್ ಬಿಡ್ತು ನಾವು.
ಹಂಗೆ ಕುಡಿಯುವ.
ಸುಸ್ತು ಸುಸ್ತು ಆಕೈತಿ.
ಸ್ವಲ್ಪ ಅಡ್ಡಾಡಿದ್ರೆ ಸುಸ್ತಾಕೈತಿ ಈಗ.
ಹ್ಞೂ ಇವ, ಆದ್ರೆ ನನಗೇನಾಗೈತೆ ಅನ್ಸ್ಬಿಡು. ಅದು ಡಾಕ್ಟ್ರ್ ಇಲ್ಲ ಅಂತ ನೋಡಿ, 2 ದಿನ ಈಗ ಬರಲ್ಲ ಅಂತವ್ರು. ಅದಕ್ಕಿಲ್ಲೇ ಮೇಡಮ್ ಕಡೆ ಹೋಗ್ಬರ್ತೀನಿ ತಡಿ.
ಎಲ್ಲಿ?
ಇಲ್ಲಿ ಮೇಡಮ್ ಬರೋದಲ್ಲ.
ಇಲ್ಲೇ?
ಹ್ಞೂ.
ಹ್ಞೂ.
ಇಲ್ಲೇ ಅಲ್ಲೇ ಹೋಗ್ಬರ್ತೀನಿ ನೋಡ. ಇದು ಒಣ ಹೊಟ್ಟಿನ ಒಂದು ಕಡಿಮೆ ಆಗ್ಬಿಡ್ತಂದ್ರೆ ಚಲೋ ಆಕೈತಿ. ಇವ ಹೊಟ್ಟೆ ಅದು ತಡ್ಕೊಳಕ್ಕೆ ಆಗೋಲ್ತು ನನಗೆ. ನೋಡ್ರಿ, ಚಾನು ಬಿಟ್ಟಿನಿ, ಹಾಲು ಕುಡಿಯಾಕತ್ತೀನಿ ಒಂದನಿ. ಅಂದ್ರೆ ಚಾದ್ ನೆನಪಾದಾಗ ಒಂದನಿ ಹಾಲು ಕುಡಿಯಾಕತ್ಬಿಟ್ಟೇನಿ, ಚಾ ಬೇಡ ಅಂತ ಹೇಳಂದು. ಅಕ್ಕ ತಂಗಿ ಇಬ್ರಿಗೂ ಜಗಳ ಹತ್ರಿ ಇಲ್ಲಿ. ಈಕೆ ಅವು ನೋಡಿಲ್ರಿ, ಮಿಶೋದೊಳಗಿನ ಸೀರೆ ಅಂತಾರಲ್ರಿ ಅವು ಶೈನಿಂಗ್ ಇದ್ವು. ನನಗಿದು ಒಂದು ಬೇಕಮ್ಮ ಅಂತ ಹೇಳಂದು ಕೊಡಿಲ್ಲ ಅಂದ್ರೆ ಕಳವು ಮಾಡ್ಕೊಂತ ಅಂತ್ರಿ ಆಕೆ ಆ ಸೀರೆ ಅರ್ಶಿಯ ರೀ. ಆಕೆ ಅರಿಫ್ ಹೇಳ್ತಾಳ್ರಿ, ನಾನು ಇನ್ನು ಇವತ್ತು ಶಿವನೇದ್ರ ಅಂತ ತೊಗೊಂಬಂದಿನಿ, ಮಮ್ಮಿಗೆ ಅದೆಲ್ಲ ದುಡ್ಡು ಜಮಾ ಮಾಡಿಕೊಡ್ಬೇಕು, ಆಮೇಲೆ ಅದೆಲ್ಲ ಸುಮ್ಮ ಕುಂದ್ರೇನಂತ ಆಕೆ ಹೇಳಕತ್ತಾಳ್ರಿ. ನೋಡಿದ್ದೆಲ್ಲ ರೀ ನಾವು ಮಿಷನ್ ಒಳಗೆ ಮಿಶೋದೊಳಗೆ ನೋಡೀವ್ರಿ, ಅವ್ನ ಸೀರೆ ನೋಡಿದ್ವಿ ನಾವು. ಎಷ್ಟು ಚಂದ ಅದಲ್ಲ ರೀ ಇವು ಅಂತಂದು ಹೇಳಿದ್ದೆ ನಾನು ಆಕಿಗೆ. ಭಾರಿ ಇದ್ದು ರೀ ಅವು. ಅಯ್ಯ ಚುರಾಲೇತು.
ಚುರಲ್ಲೇತ ಅಂತ ಆಕಿ. ಮತ್ತು ಆರಿಪ ಬಟ್ಟೆ ತೊಳೆದು ಹಾಕ್ಬೇಕಾಯ್ತವ ನೀನು.
ಹಾಕ್ತೀನಿ ಹಾಕ್ತೀನಿ.
ಹಾಕಿ ಬರ್ಬ ಬರೋಬ್ರ ಅಲ್ಲಿ ದವಾಖಾನೆ ಹೋಗ್ಬ್ರ ಅಂತ ಒಂದಿಟ್ಟು ಬರ್ತೀವಲ್ಲ ಆಸ್ಪತ್ರೆಗೆ ಅಲ್ಲಿ.
950. ನೀನ ಹೋಗ್ಬರ್ರಿ ಇಲ್ಲೈತೆ.
ಇವ ಇಲ್ಲೇ ಮೇಡಮ್ ಕಡೆ ಹೋಗಂಬಾರ ಇವ, ನಂಗೆ ಹೆದರಿಕೆ ಬರ್ತೈತಿ, ಹೋಗಿ ಬರೋಣಂತ. ಹಾಂ
ಹ್ಞೂ
ಎಷ್ಟು ಅಂತಂದು.
ಮಮ್ಮಿ ಮತ್ತೆ ಕಮೆಂಟ್ ಮಾಡಿದ್ರ ಆ ಸ್ಯಾರಿಗೆ ಅಷ್ಟೇ ಅಂತ ಹೇಳಿ.
ಹ್ಞೂ ಯಾವ ಸೀರೆಗೆ ಹೇಳಿದ್ರ?
ಇದು ಹಾಂ ಅರ್ಷ ನೋಡಿಲೆ ಅರ್ಷಿಯಾ
ಇದು ಕೇಳಿದ್ರನಾ? ಹಾಂ ಹಾಂ. ಈ ಸೀರೆ ನಾವು ನಿಮ್ಗೆ ಬೇಕು ಅದೆಲ್ಲ ಅಂತ ಹೇಳಿದ್ರೆ 800 ರೂಪಾಯಿ ಆಗುತ್ತೆ ರೀ ಸೀರೆ.
ಕೊರಿಯರ್ ಚಾರ್ಜ್ ಅದೆಲ್ಲ ಹಿಡಿದೆ ರೀ.
ಹ್ಞೂ ಅದೆಲ್ಲ ಅಂತ ಹೇಳಿದ್ರ. ಹಾಗಾಗಿ ಸೀರೆ ಮಾತ್ರ ಮಸ್ತ್ ಅದಾವ್ರಿ ಇವು. ಅಲ್ಲಿ ನೋಡಿ ಹರಿ ಅರ್ಪ ಹರಿ ಅರ್ಶಿಯ ತೆಗ್ದ ಬಿಟ್ಲ ಸರಿ.
ಹ್ಞೂ ನೋಡಿ ಕ್ವಾಲಿಟಿ ನೋಡಿಲ್ಲಿ
ಚುರಾಲೆ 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 ತುಮೈ ಚುರಾಲೆ ತುಮೈ ಅಂತಂದು ಈ ಸೀರೆ ರೀ.
ये बहुत अच्छा है।
ಅರ್ಷಿಯಾ, ನಿನಗೆ ಏನು ಎಷ್ಟು ತಿಪ್ಪರ್ಲಾಗ ಹಾಕಿದ್ರು ರೊಕ್ಕ ತಗೊಂಡನ ತಗೋಬೇಕವ್ವ.
ನಾನು ತೊಗೊಂತೀನಿ ತೋರವ.
ಇದಂತ ಆರಿಫನ್ ಜವಾಬ್ದಾರಿ ಐತ್ವಾ. ನನ್ನ ಆರಿಫ ಇಸ್ಕೊಂಡಾಳ ನನ್ನ ಕಡೆ ಅಷ್ಟು ರೊಕ್ಕ ಜಮಾ ಆಕಿ ಮಾಡಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾನಂತ ಆಕಿಗೆ ಬಿಡಂಗಿಲ್ಲ.
ನನಗ
ಹಂಗಾಗಿ ಆಕಿ ಕೇಳಿ ನೀನು ಎಷ್ಟು ರೇಟ್ ಹೇಳ್ತಾ ಅಷ್ಟು ರೇಟ್ ಕೊಟ್ಟು ನೀ ತಗೋ, ನಿನಗೆ ಯಾವ್ದು ಬೇಕು ನೋಡು ಅದನ್ನ.
ನಾನು ವರ್ಷ ನಂದು ಪ್ರಾಫಿಟ್ ಇಟ್ಕೊಂಡು ನಾ ಕೊಡಾತಿಲ್ಲ, ನನಗೆ 20 ರೂಪಾಯಿ ಉಳಿಲಿ ನಂಗೆ ಅಷ್ಟ. ನಾ ಮಮ್ಮಿದ ರೊಕ್ಕ ನನಗೆ ಮಾಡ್ಕೊಡ್ಬೇಕನ್ನೋ ಒಂದು ಜವಾಬ್ದಾರಿ ಬಂದೈತಿ ಈಗ, ಅದು ಅಷ್ಟೇ ಇದ್ರೆ ಸಾಕು ನನಗೆ.
ಹಾಂ ಸಾಕು. ಏನೋ ಒಂದು ನಾವು ಇದು ಸಾರಿ ಮಾರುವಂಥ ರೂಪದೊಳಗೆ ನಾವೇನೋ ಒಂದು ಕೈ ಹಾಕಿವ್ರಿ ಫ್ರೆಂಡ್ಸ. ಹಂಗಾಗಿ ನಿಮ್ದೆಲ್ಲರದು ಸಪೋರ್ಟ್ ಬೇಕಲ್ರಿ. ಅದಕ್ಕೆ ನಾವಂತೂ ಎಲ್ಲಿ ಹೊತ್ತು ಮಾರಕ್ ಹೋಗಲ್ಲ, ನಮ್ದು ಅಂಗಡಿನೂ ಇಲ್ಲ ಏನಿಲ್ಲ. ನಮ್ಮ ಸಬ್ಸ್ಕ್ರೈಬರ್ ಅದಾರ, ಯಾರಾದ್ರೂ ಒಬ್ರು ತಗೊಂತಾರ, ನೋಡಿದ್ರೆ ತಗೊಂತಾರ ಅನ್ನೋ ಇದಕ್ಕೆ ನಾವು ತಗೊಂಬಂದೀವಿ.
ಇವಾಗ ಆನ್ಲೈನ್ ಶಾಪಿಂಗ್ ಭಾಳ ಆಗ್ಯಾವಲ್ಲ,
ಆಗ್ಯಾವಲ್ರಿ. ಹಂಗಾಗಿ ಇದು ಭಾಳ ದಿನದಿತ್ತು ನಮ್ಮ ಮಾರಿಪ ಕೇಳಿರ್ಬೇಕಂದ್ರೆ ಒಟ ಒಟ ಹಚ್ಚೆ ನನಗೆ ಭಾಳ ದಿನ ಆಗಿತ್ತು. ನಾನು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೆ ಆಕೆ ಹಂಗಂದಾಗ. ಹ್ಞೂ ಗೈಲೇತು ಗೈಲೇತು ಅನ್ನಕ್ಕೆ ಆರಿಪ ನನಗೆ ದೇಕ ಮಮ್ಮಿ ಯೋಚನೆ ಕರ ಯೋಚನೆ ಕರ ಅನ್ನಕ್ರಿ. ಮತ್ತೆ ಇವ ಯಾಕೆ ತಲೆ ನೂಸ್ತೀವ, ನನಗೆ ಮೊದ್ಲು ಆರಾಮಿಲ್ಲ ಅಂತಿದ್ದೆ ನಾನು ಆರಿಪಾಗ್ರಿ. ಏನಂತಿದ್ದೆ ಇನ್ನೊಂದು ಆರಿಪಾಗ, ಆರಿಪ ಟೆನ್ಷನ್ ನೀನ ನೋಡ್ ನನಗೆ ಅಂತಿದ್ದೆ ನಾನು. ಟೆನ್ಷನ್ ಎಲ್ಲಿಲ್ಲ ನನಗೆ, ನೀನ ಟೆನ್ಷನ್ ನೋಡಂತಿದ್ದೆ ರೀ. ಆದ್ರೆ ಇವತ್ತಕ್ಕಿದ ಟೆನ್ಷನ್ ದೂರ ಆತು, ನಂದು ಟೆನ್ಷನ್ ದೂರ ಆತ್ರಿ. ಹೋಗಿ ರೊಕ್ಕ ಬಂದವ ಅಂತ ಅನ್ನೋದ್ರೊಳಗ ನಾನು ಬುಗುಡಿ ಬೇಡ ತಾಲೂಕು, ನಾನು ಬುಗುಡಿ ತಾಲೂಕು ತೊಗೊಂಬರ್ಬೇಕು ಆಕಿಗೆ ಇಲ್ಲಿ ಕೇಳೋ ಕಿವ್ಯಾಗ ಅಂತ ಅಂದು ಯೋಚನೆ ಮಾಡಿದ್ರಿ. ಆಕಿ ಹ್ಞೂ ಆ ಸೀರೆ ಅಂಗಡಿಗೆ ಹೋಗೋಣ ನಾವು, ಸೀರೆ ಅಂಗಡಿಗೆ ಹೋಗೋಣ ನಾವು ಅಂತ ಅಂದ್ ಕರ್ಕೊಂಡು ಹೋಗಿ ತೊಗೊಂಬಂದಿವ್ರಿ ನಾವು. ಚೆನ್ನಾಗದವ್ರಿ ಸೀರೆ. ಇದು ನೋಡ್ರಿ, ಇದು ಮಸ್ತ್ ಐತ್ರಿ. ಇದು 1000 ಮಸ್ತ್ ಐತ್ರಿ ಇದು.
ಅದು ಹೆಂಗೆ
ಇವು ನೋಡ್ರಿ 700 ರೂಪಾಯಿ ಸೀರೆ ಇವು. ಯಾವ ಕಲರ್ ಬೇಕು ಆ ಕಲರ್ ರೀ ನೋಡ್ರಿ. ಅದೇ ರೀ ಮಸ್ತ್ ಅದ ನೀವು ಸೀರೆ. ಅಷ್ಟು ತೆಗಿಲ್ಲ ನಮ್ಮ ಕಡೆಗೆ. ಇವ ಭಾರಿ ಅದ ನೋಡ್ರಿ ಈ ಸೀರೆನ, ಇವು ಚಂದ ಅದಾವ್ರಿ ಇವು. ಎಷ್ಟು ಶೈನಿಂಗ್ ಅದಲ್ಲ ಇರ್ಪ ಇವ ನೋಡ.
ಮಸ್ತ್ ಶೈನಿಂಗ್ ಅದಾವ ನೋಡಿದೆ.
ಹ್ಮ್ ಹ್ಮ್
ಇಲ್ಲಿ ಬಿಚ್ಚಾಣಲ್ಲ ಅರ್ಷಿಯಾ, ತೋರ್ಸ ಅರ್ಷಿಯಾ ಹಿಂಗೊಳಸ್ ಅದ ಪ್ಲೇನ್ ಅದ.
ಪ್ಲೇನ್ ಅದಾವಲ್ಲ ಒಳಗ.
ಇದ ಟ್ರೆಂಡ್ ನಡ್ತೈತೆ ಮಮ್ಮಿ ಇದು. ಅದ ಕುಂತ ನೋಡ್ರಿ ಎಷ್ಟು ಚಂದ ಇದಾಗದ.
ಹ್ಮ್ ಈಗ ಅದ ಸೀರೆನ ಕೇಳಾಕತ್ತಾರ ಈಗ.
ಈಗ ಎಲ್ಲರೂ ಇದನ್ನ ಸೀರೆನ ಇದು ಮಾಡತ್ತಾರ ಈಗ.
ಅಲ್ಲ ನಿನ್ನ ಕಮೆಂಟ್ ಹಾಕ್ದವ್ರು ಹೌದಾ?
ಇಂಥ ಇದ ಸೀರೆ
ಅದನ್ನ ಗೋಲ್ಡನ್ ಅಂತಂದ್ರಲ್ಲ ಅವರು.
ಗೋಲ್ಡನ್ ಗೋಲ್ಡನ್ ಇಲ್ಲ ಐತೆ ನೋಡಿ ಇಲ್ಲಿ.
ಇದು ಇದು ಕೇಳಿದ್ರ ಎಷ್ಟು ಚೆನ್ನಾಯ್ತು ನೋಡಿದ್ದು.
ಹಾಂ ಮಸ್ತ್ ಐತಿ ಇದು ಉಟ್ಕೊಂಡ್ರೆ ಅಂಕರ ಅಷ್ಟು ಎಷ್ಟು ಮೆತ್ತಗೈತೆ ನೋಡಿ ಕೈಯಾಗ.
ನಾವಂತೂ ಸೀರೆ ಪ್ರಿಯರಲ್ರಿ, ಹಂಗೆ ನನಗೆ ಯಾವ ಸೀರೆ ನೋಡಿದ್ರು ಸೂಪರಾಗೇ ಕಾಣಿಸ್ತಾವ್ರಿ. ನಿಮಗೆ ಯಾವ್ದು ಇಷ್ಟ ಆಗೈತೆ ಅಂತಂದು ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ, ನಿಮಗೆ ಬೇಕಾಗಿತ್ತು ಅಂತ ಹೇಳಿದ್ರೆ ನಾವು ಅದಕ್ಕೆ ಏನು ಮತ್ತೆ ಮುಂದೆ ಏನು ಮಾಡ್ಬೇಕು ಅದನ್ನು ಮಾಡೋಣಂತ್ರಿ. ಟೈಮ್ 7 ಗಂಟೆ ಆಯ್ತು ಆಗಲಿಗೆ. ಇಲ್ಲೇ ಅದಾರಿಪ್ಪ ಒಬ್ಬರು ಮೇಡಮ್ ಅವ್ರಿ, ಅವ್ರ ಕಡೆ ಹೋಗಿ ತೋರ್ಸ್ಕೊಂಬರ್ಬೇಕಂತಂದ್ರಿ. ಹೊಟ್ಟೆ ನೋವಿನ ಸಂಬಂಧ ರೀ. ಹಿಂಗೆ ಉಸುಲು ತೊಳಕ್ಕೆ ಬರಲ್ತು ನಂಗೆ, ಹೊಟ್ಟೆ ಅಷ್ಟು ನೋಸಾಕತ್ಬಿಟ್ಟೈತ್ರಿ ನನಗೆ. ಅದು ಹಿಂಗೆ ಮಾಡೋಕ್ಕಾಗಲ್ಲ ನೋಡಿ. ಮಧ್ಯಾಹ್ನ ಬಂದು ಅಲ್ಲಿಂದ ಬಂದು ರೆಸ್ಟ್ ಮಾಡಕ್ಕೆ ಮಕ್ಕೊಳಕತ್ತೀನಿ ರೀ, ಅದ್ರ ನೋವಿಗೆ ನಿದ್ದೆನ ಬರೋಲ್ತು ನನಗೆ. ಹಂಗಾಕೈತೆ. ಅಮ್ಮ ಚಹಾ ಕೊಟ್ಟು ಅಲ್ಲೇ ತೋರ್ಸ್ಕೊಂಡು ಬರ್ತೀನಿ ರೀ. ಚಹಾ ಕಿಟ್ಟಿನಿ ಈಗ ಅಲ್ಲಿ ಒಂದಿಷ್ಟು. ಅರ್ಶಿಯಾ ಬಾಂಡೆ ತಿಕ್ಕೊಂಬರ್ಬೇಕು ನೋಡಮ್ಮ ನೀನು. ಅಪ್ಪ ಬಟ್ಟೆ ತೊಳೆದು ಹಾಕ್ತಾ ಅಂತಾವ. ಹೋಗಿ ತೋರ್ಸ್ಕೊಂಬಂದ್ರೆ ಅಮ್ಮಗೆ ಚಹಾ ಕೊಟ್ಟು ಅಲ್ಲೇ ಹಂಗೆ ಸ್ವಲ್ಪ ರೇಷನ್ ಬೇಕಾಯ್ತು ರೀ. ರೇಷನ್ ಇದಿಲ್ಲ, ಹೋಗಿ ತೊಗೊಂಬಂದೆ ನಾನು ರೇಷನ್ ರೀ. ಇದು ಇಲ್ಲಿ ಕೊಟ್ಟಾರ ನೋಡ್ರಿ, ಇವುಗಳು ಇಲ್ಲಿ ಕೊಟ್ಟರು. ಒಂದು ತೊಗೊಂಡ್ರಲ್ಲ ಅಮ್ಮನ ಕಡೆ ಕೂತ್ಕೊಂಡು ಒಣ ಹೊಟ್ಟೆ ನುಸೋದಕ್ಕೆ. ಏನು ಮಾಡತ್ತೀರಿ ಅರ್ಷ? ಬಾಂಡೆ ತಿಕ್ಕೊಂಬರ್ಲಿಲ್ಲ ನೀನು? ಹಾಂ ರೀ, ಎಲ್ಲರೂ ಬಿತ್ತರಾಕತ್ತಾಳ್ರಿ. ಬಾಯೆಲ್ಲ ಕೆಟ್ಟಂಗೆ ಆಗ್ಬಿಟ್ಟೈತಿ ನನಗಂಕರ. ಹಾಗಾಗಿ ಒಂದು ರಸಮ್ ಮಾಡ್ಕೊತೀನಿ ರೀ. ತೆಳ್ಳಗೆ ಒಂದು ರಸಮ್ ಮಾಡ್ಕೊಂಡು ಬಿಸಿ ಬಿಸಿ ಅನ್ನೋ ಜೊತೆ ಉಂಡಂದ್ರೆ ಭಾಳ ಟೇಸ್ಟ್ ಅನ್ಸಿದ್ರಿ ಅದು. ಹಾಗಾಗಿ ಸ್ವಲ್ಪ ರಸಮ್ಗೆಲ್ಲ ರೆಡಿ ಮಾಡ್ಕೊಂಡೀನಿ ರೀ. ಈಗ ಇವನ್ನೆಲ್ಲ ಕುದಿಸ್ಕೊಂಡು ರಸಮ್ ಮಾಡ್ಕೊಂಬಿಡ್ತೀನಿ ರೀ. ಇಷ್ಟೆಲ್ಲ ಬೇಕು ನೋಡಿರಿ ರಸಮ್ ಮಾಡ್ಕೋಬೇಕಂದ್ರೆ. ಕುದಿಸಿ ಆಮೇಲೆ ಕಡೆ ಮಿಕ್ಸಿ ಮಾಡಿ ಒಗ್ಗರಣೆ ಕೊಟ್ಬಿಡೋದ್ರಿ. ಕುದಿಸಿ ಒಗ್ಗರಣೆ ಕೊಟ್ರಿ ಅಂದ್ರೆ ಟೇಸ್ಟ್ ಆಗುತ್ತೆ ರೀ.
ಆತಿಲ್ ಮಮ್ಮಿ ರಸಮ್ಮ?
ಹ್ಞೂ ನಮ್ಮ, ಕುದಿಬೇಕು.
ಮತ್ತು ಘಮ ಘಮ ವಾಸನೆ ಬರತೈತಿ.
ರಸಮ್ಮ ಹಂಗಮ್ಮ ಅದು. ಮಸ್ತ್ ಆಕೈತಿ ರಸಮ್ಮ.
ಕರೆಂಟ್ ಒಂದು ಹೋಗೋದು ಬರೋದು ಮಾಡತೈತಿ.
ಇದು ಮುದ್ದೆ ಮಾಡ್ಕೊಂಬಿಡ್ತೀನಮ್ಮ.
ಮುದ್ದೆ?
ಹ್ಞೂ, ಅನ್ನ ಒಲ್ಲೆ ಮುದ್ದಿನ ಉಂಡ್ಬಿಡ್ತೀನಿ, ಹೌದಿಲ್ಲ?
ಹ್ಞೂ.
ಇದೊಂದು ಸ್ವಲ್ಪ ಕುದಿಲಿ, ಒಗ್ಗರಣೆ ಕೊಡ್ಬೇಕು ಮೈ ನಿನ್ನ.
ಆಯ್ತು.
ಕುದಿಯಾಕತ್ತದ ಅದು, ಕುದಿ ಬರಕತ್ತದ. ಅದಕ್ಕೆ ಒಗ್ಗರಣೆ ಕೊಟ್ಟು ಈ ಕಡೆ ಮುದ್ದೆ ಮಾಡ್ಕೊಂಡ್ಬಿಡ್ತೀನಿ ನಾನು.
ಹ್ಞೂ.
ಹೌದಿಲ್ಲ? ಒಗ್ಗರಣೆ ಯಾರ ಕೊಡಲಿ. ಈಗ ಇದು ಮುದ್ದೆ ಉಂಡೆರಿಪ್ಪ, ನಾವು ಉಂಡು ಗುಳಿಗಿದು ತೊಗೊಂಡೆ ರೀ. ಅಮ್ಮ ಬಂದ್ರಿ, ಇದು ಮೀನು ತೊಗೊಂಬಂದಾರೆ ಅವರು, ಮೀನ ಸುಡುವ ಅಂತಂದು ಅದನ್ನ ಮೀನ ಸುಡಾಕತ್ತೀನಿ ನೋಡ್ರಿ ನಾ ಈಗ. ಉಪ್ಪಿನ ಬಂಗ್ಳ ರೀ ಇದು. ಒಲೆ ಹಚ್ಚಿದ್ರೆ ಗಾವ್ ಹಾಕಿತ್ರೆ, ಒಲೆ ಹಚ್ಚಿಲ್ರಿ ನಾವೀಗ. ಬೆಳಿಗ್ಗೆ ಆದ್ರೆ ಹಾಕಿತ್ತು, ಮತ್ತು ಈಗ ಅವ್ರು ಉಣ್ಣಾಕ ಬೇಕಲ್ರಿ, ಅದಕ್ಕೆ ಸುಟ್ಟು ಬಿಡೋದ್ರಿ ಈಗ.
ಮತ್ತು ರೀ ಫ್ರೆಂಡ್ಸ, ನಿಮಗೆ ಯಾವ ಸ್ಯಾರಿ ಬೇಕು ಅಂಥೇಳಿ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅದರ ಡೀಟೇಲ್ಸ್ ಎಲ್ಲ ನಾವು ಕೊಡ್ತೀವಿ, ಕಮೆಂಟ್ ಒಳಗೆ ರಿಪ್ಲೈ ಮಾಡ್ತೇನೆ ನಾನು. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. Okay, take care, bye.